ವ್ಯಾಸಾಯ ಭವನಾಶಾಯ ಶೇಷಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ನಾವು ಹಿಂದಿನ ಪಾಠದಲ್ಲಿ ನೂರ ಎರಡನೇ ಶ್ಲೋಕದ ಪ್ರಾರಂಭದ ನಾಲ್ಕು ನಾಮಗಳನ್ನು ನೋಡಿದ್ವಿ. ಐದನೇ ನಾಮ ಊರ್ಧ್ವಗಹ ಅಂತ. ಊರ್ಧ್ವಗಹ ಶಬ್ದಕ್ಕೆ ಅರ್ಥ ಊರ್ಧ್ವ ಅಂದ್ರೆ ಮೇಲೆ ಅಂತ. ಪರಮಾತ್ಮ ನಮ್ಮೆಲ್ಲರ ಮೇಲೆ ಇರುವವನು, ಅರ್ಥಾತ್ ಸರ್ವಜ್ಞ. ಹೀಗೆ ಪರಮಾತ್ಮ ನಮ್ಮೆಲ್ಲರ ಮೇಲೆ ಇರುವಂತಹ ಸರ್ವಜ್ಞ ಸರ್ವಜ್ಞನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ, ಎಲ್ಲರಿಗಿಂತ ಉತ್ತಮನಾಗಿದ್ದಾನೆ ಅಂತ ಊರ್ಧ್ವಗಹ ಶಬ್ದಕ್ಕೆ ಅರ್ಥ. ಇನ್ನೊಂದು ಊರ್ಧ್ವ ಅಂತ ಹೇಳಿ ನಮ್ಮ ತಲೆಯಲ್ಲಿರುವಂತಹ ಸಹಸ್ರಾರ ಚಕ್ರ. ಆ ಸಹಸ್ರಾರದಲ್ಲಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಊರ್ಧ್ವಗಹ ಅಂತ ಹೆಸರು. ಇನ್ನು ಪುಣ್ಯವಂತರಾದಂತಹ ಜೀವಿಗಳನ್ನು, ಪುಣ್ಯಕರ್ಮಗಳನ್ನು ಮಾಡಿದಂತಹ ಜೀವಿಗಳನ್ನು ಪರಮಾತ್ಮ ಊರ್ಧ್ವಂ ಗಮಯತಿ. ಊರ್ಧ್ವ ಅಂದ್ರೆ ಊರ್ಧ್ವ ಲೋಕಗಳಿಗೆ, ಅರ್ಥಾತ್ ಮೋಕ್ಷಕ್ಕೆ ಪರಮಾತ್ಮ ಕರೆದುಕೊಂಡು ಹೋಗ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಊರ್ಧ್ವಗಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಸತ್ಪಥಾಚಾರ ಎಂಬುದಾಗಿ. ಸತ್ಪಥಾಚಾರ ಶಬ್ದಕ್ಕೆ ಅರ್ಥ ಪರಮಾತ್ಮ ಸಜ್ಜನರನ್ನು ಒಳ್ಳೆ ಪಥದಲ್ಲಿ, ಒಳ್ಳೆ ದಾರಿಯಲ್ಲಿ ನಡೆಸುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸತ್ಪಥಾಚಾರ ಎಂಬುದಾಗಿ ಹೆಸರು. ಉತ್ತಮವಾದಂತಹ ಪಥದಲ್ಲಿ, ದಾರಿಯಲ್ಲಿ ಸಜ್ಜನರನ್ನು ನಡೆಸ್ತಾನೆ. ಹಾಗಾಗಿ ಸತ್ಪಥಾಚಾರ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ, ಪರಮಾತ್ಮ ಸ್ವಯಂ ತಾನು ನರನಾರಾಯಣ ರೂಪಿಯಾಗಿ ಸತ್ಪಥವನ್ನು ಹೇಗೆ ಆಚರಣೆ ಮಾಡಬೇಕು, ಅರ್ಥಾತ್ ಯಾವ ರೀತಿಯಾಗಿ ತಪಸ್ಸನ್ನು ಮಾಡಬೇಕು ಅಂತ ತೋರಿಸ್ತಾನೆ ಪರಮಾತ್ಮ. ನರನಾರಾಯಣ ರೂಪಿಯಾಗಿ ಆ ಬದರಿ ಕ್ಷೇತ್ರದಲ್ಲಿ ತಪಸ್ಸನ್ನು ಮಾಡಿ ಯಾವ ರೀತಿಯಾಗಿ ಜಗತ್ತಿನಲ್ಲಿ ಸಜ್ಜನರು ತಪಸ್ಸನ್ನು ಮಾಡಬೇಕು ಎನ್ನುವಂತಹ ದಾರಿಯನ್ನು ಪರಮಾತ್ಮ ತೋರಿಸ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸತ್ಪಥಾಚಾರ ಎಂಬುದಾಗಿ ಹೆಸರು.
ಮುಂದಿನ ರೂಪ ಪ್ರಾಣದಹ ಅಂತ. ಪ್ರಾಣದಹ ಎನ್ನುವಂತಹ ರೂಪ ಒಟ್ಟೀಗ ನಾಲ್ಕನೇ ಬಾರಿ ಬರ್ತಾ ಇದೆ. ಪ್ರಾಣ ಅಂತ ಹೇಳಿದ್ರೆ ನಮ್ಮ ಇಂದ್ರಿಯಗಳು. ಆ ಇಂದ್ರಿಯಗಳನ್ನು ಪರಮಾತ್ಮ ನಮಗೆ ಕೊಟ್ಟು ಅವುಗಳ ಮೂಲಕ ಕಾರ್ಯವನ್ನು ಮಾಡುವಂತಹ ಶಕ್ತಿಯನ್ನು ಕೊಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಪ್ರಾಣದಹ ಎಂಬುದಾಗಿ ಹೆಸರು. ಇನ್ನು ಅಣ ಅಂತ ಹೇಳಿದ್ರೆ ಆನಂದ. ಅಣ ಅಂತ ಹೇಳಿದ್ರೆ ಆನಂದ. ಪ್ರಾಣ ಅಂತ ಹೇಳಿದ್ರೆ ಪ್ರಕೃಷ್ಟವಾದಂತಹ ಆನಂದ, ಅಂದ್ರೆ ಮೋಕ್ಷದಲ್ಲಿ ಸಿಗುವಂತಹ ಆನಂದ. ಆ ಪ್ರಾಣವನ್ನು, ಪ್ರಕೃಷ್ಟವಾದಂತಹ ಆನಂದ ರೂಪವಾದಂತಹ ಮೋಕ್ಷವನ್ನು ಪರಮಾತ್ಮ ನಮಗೆ ದದಾತಿ, ಕೊಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಪ್ರಾಣದಹ ಅಂತ ಹೆಸರು. ಇನ್ನು ವಿಶೇಷವಾಗಿ ಆ ಪರೀಕ್ಷಿತ್ ಮಹಾರಾಜನಿಗೆ ಅವನು ಸತ್ತೇ ಹೋಗಿದ್ದ. ಸತ್ತು ಹೋದಂತಹ ಪರೀಕ್ಷಿತನನ್ನು ಅವನಿಗೆ ಪ್ರಾಣವನ್ನು ಕೊಟ್ಟಂಥವನು ಪರಮಾತ್ಮ. ಕೃಷ್ಣ ರೂಪದಿಂದಾಗಿ ಸತ್ತು ಹೋದಂತಹ ಪರೀಕ್ಷಿತನನ್ನು ಪುನಃ ಬದುಕಿಸಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪ್ರಾಣದಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಪ್ರಣವಹ ಎಂಬುದಾಗಿ. ಪ್ರಣವಹ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಪ್ರಣವ ಅಂತ ಹೇಳಿದ್ರೆ ಓಂಕಾರ. ಆ ಓಂಕಾರದಿಂದಾಗಿ ವಾಚ್ಯನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪ್ರಣವಹ ಎಂಬುದಾಗಿ ಹೆಸರು. ಇನ್ನೊಂದು ನವ ಅಂತ ಹೇಳಿದ್ರೆ ಸ್ತುತಿ ಅಂತ ಅರ್ಥ. ನವ ಅಂತ ಹೇಳಿದ್ರೆ ಸ್ತುತಿ. ಪರಮಾತ್ಮ ಅವನ ಅವನನ್ನು ಸ್ತುತಿ ಮಾಡುವುದು ಯಾವುದು ಅಂತ ಹೇಳಿದ್ರೆ ಲೋಕದಲ್ಲಿಯೇ ಶ್ರೇಷ್ಠವಾದಂತಹ ಅಪೌರುಷೇಯವಾದಂತಹ ವೇದರಾಶಿಗಳು, ಪ್ರಕೃಷ್ಟವಾದಂತಹ ವೇದಗಳು ಪರಮಾತ್ಮನಿಗೆ ನವ ಅಂದ್ರೆ ಸ್ತೋತ್ರವಾಗಿವೆ. ವೇದಗಳು ಪರಮಾತ್ಮನನ್ನು ಸ್ತೋತ್ರ ಮಾಡ್ತವೆ. ಹಾಗಾಗಿ ಪರಮಾತ್ಮನಿಗೆ ಪ್ರಣವಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಪಣಹ ಎಂಬುದಾಗಿ. ಪಣಹ ಶಬ್ದಕ್ಕೆ ಅರ್ಥ, ಪಣ ಅಂತ ಹೇಳಿದ್ರೆ ವ್ಯವಹಾರವನ್ನು ನಿಭಾಯಿಸುವುದು ಅಂತ. ಪರಮಾತ್ಮ ಸಮಸ್ತ ಹದಿನಾಲ್ಕು ಲೋಕಗಳ ವ್ಯವಹಾರವನ್ನು ನೋಡಿಕೊಳ್ಳುವಂಥವನು. ಹಾಗಾಗಿ ಪರಮಾತ್ಮನಿಗೆ ಪಣಹ ಎಂಬುದಾಗಿ ಹೆಸರು.
ಸಮಸ್ತ ಜಗತ್ತಿನ ವ್ಯವಹಾರವನ್ನು ನೋಡಿಕೊಳ್ಳುವಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪಣಃ ಅಂತ ಹೆಸರು. ಹೀಗೆ ಆಧಾರ ನಿಲಯ, ಧಾತ, ಪುಷ್ಪಹಾಸಃ, ಪ್ರಜಾಗರಃ, ಊರ್ಧ್ವಗಃ, ಸತ್ಪಥಾಚಾರಃ, ಪ್ರಾಣದಃ, ಪ್ರಣವಃ, ಪಣಃ ಎಂಬುದಾಗಿ ಒಟ್ಟು ಒಂಬತ್ತು ನಾಮಗಳು ಈ ನೂರ ಎರಡನೇ ಶ್ಲೋಕದಲ್ಲಿ. ಮುಂದಿನ ಶ್ಲೋಕ ನೂರ ಮೂರನೇ ಶ್ಲೋಕ. ಪ್ರಮಾಣಂ ಪ್ರಾಣನಿಲಯ ಪ್ರಾಣಭೃತ್ ಪ್ರಾಣಜೀವನಃ ತತ್ವಂ ತತ್ವವಿತ್ ಏಕಾತ್ಮ ಜನ್ಮ ಮೃತ್ಯು ಜರಾತಿಗಃ ಎಂಬುದಾಗಿ ಈ ಒಂದು ಶ್ಲೋಕದಲ್ಲಿ ಒಟ್ಟು ಎಂಟು ಪರಮಾತ್ಮನ ನಾಮಗಳ ಚಿಂತನೆ ಇದೆ. ಮೊದಲನೆಯದ್ದು ಪ್ರಮಾಣಂ ಅಂತ. ಪ್ರಮಾಣಂ ಎನ್ನುವಂತಹ ಶಬ್ದಕ್ಕೆ ಒಂದು ಅರ್ಥ ಉತ್ಕೃಷ್ಟವಾದಂತಹ ಜ್ಞಾನ ಅಂತ. ಉತ್ಕೃಷ್ಟವಾದಂತಹ ಜ್ಞಾನ ಅದು ಪ್ರಮಾಣ ಅಂತ. ಇನ್ನೊಂದು ಪ್ರಮಾಣ ಅಂತ ಹೇಳಿದ್ರೆ ಪ್ರೂಫ್. ಯಾವ್ದಾದ್ರು ಒಂದು ನಾವು ವಿಷಯ ಹೇಳಿದರೆ ಅದಕ್ಕೆ ಪ್ರಮಾಣ ಏನು, ಪ್ರೂಫ್ ಏನು ಅಂತ ಕೇಳ್ತೇವೆ. ಹಾಗೆ ಪ್ರಮಾಣ ಅಂತ ಕೇಳಿದಾಗ ಯಾವುದೋ ಪುರಾಣದ ವಾಕ್ಯವನ್ನು, ವೇದದ ವಾಕ್ಯವನ್ನು ನಾವು ಪ್ರಮಾಣ ಅಂತ ಕೊಡ್ತೇವೆ. ಹೀಗೆ ಪರಮಾತ್ಮ ಏನಾಗಿದ್ದಾನೆ ಅಂತ ಹೇಳಿದ್ರೆ ಪ್ರಮಾಣ, ಉತ್ಕೃಷ್ಟವಾದಂತಹ ಜ್ಞಾನ ಸ್ವರೂಪಿ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪ್ರಮಾಣ ಅಂತ ಹೆಸರು, ಉತ್ಕೃಷ್ಟವಾದಂತಹ ಜ್ಞಾನ ಸ್ವರೂಪಿ ಅಂತ. ಇನ್ನೊಂದು, ಎಲ್ಲ ಪ್ರಮಾಣಗಳಿಗೆ ಅರ್ಥಾತ್ ಪ್ರೂಫ್, ಆ ಪ್ರಮಾಣಗಳಿಗೆ ಮೂಲ ಪರಮಾತ್ಮ. ಆ ಪರಮಾತ್ಮನ ಸುತ್ತಲೇನೆ ಎಲ್ಲ ಪ್ರಮಾಣಗಳು ಇದ್ದಾವೆ, ಅವನ ಮೇಲೆ ಅವಲಂಬಿತವಾಗಿ ಎಲ್ಲ ಪ್ರಮಾಣಗಳು ಇದ್ದಾವೆ. ಹಾಗಾಗಿ ಪರಮಾತ್ಮನಿಗೆ ಪ್ರಮಾಣಂ ಎಂಬುದಾಗಿ ಹೆಸರು. ಇನ್ನು ಆ ಪರಮಾತ್ಮನ ಅನುಗ್ರಹದಿಂದಾಗಿ ಪ್ರಕೃಷ್ಟವಾದಂತಹ ಮಾನ, ಮಾನ ಅಂತ ಹೇಳಿದ್ರೆ ಜ್ಞಾನ, ಮಾನ ಅಂತ ಹೇಳಿದ್ರೆ ಕೇವಲ ಜ್ಞಾನ, ಪ್ರಮಾಣ ಅಂತ ಹೇಳಿದ್ರೆ ಶ್ರೇಷ್ಠ ಜ್ಞಾನ ಅಂತ. ಅಂತಹ ಪರಮಾತ್ಮನ ಅನುಗ್ರಹದಿಂದಾಗಿ ನಮಗೂ ಪ್ರಮಾಣ ಅರ್ಥಾತ್ ಉತ್ಕೃಷ್ಟವಾದಂತಹ ಜ್ಞಾನ ಎಂಬುದು ಸಿಗುತ್ತದೆ. ಹಾಗಾಗಿ ಪರಮಾತ್ಮನಿಗೆ ಪ್ರಮಾಣಂ ಎಂಬುದಾಗಿ ಹೆಸರು. ಮುಂದಿನ ಶಬ್ದ ಒಂಬೈನೂರ ಅರವತ್ತನೇ ಅರವತ್ತನೆಯದ್ದು ಪ್ರಾಣ ನಿಲಯ ಎಂಬುದಾಗಿ. ಪ್ರಾಣನಿಲಯ ಶಬ್ದಕ್ಕೆ ಅರ್ಥ ಪ್ರಾಣ ಅಂತ ಹೇಳಿದ್ರೆ ನಮ್ಮೆಲ್ಲರ ಜೀವ ಪ್ರಾಣ, ಅದಕ್ಕೆ ಪರಮಾತ್ಮ ಆಶ್ರಯನಾಗಿದ್ದಾನೆ. ಅಂದ್ರೆ ನಮ್ಮೆಲ್ಲರಿಗೂ ಪ್ರಾಣವನ್ನು ಕೊಟ್ಟಂತಹ ಯಾವ ಮುಖ್ಯ ಪ್ರಾಣ ದೇವರು ಅವರಿಗೂ ಆಶ್ರಯನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪ್ರಾಣ ನಿಲಯ ಎಂಬುದಾಗಿ ಹೆಸರು. ಇನ್ನೊಂದು, ಮುಖ್ಯ ಪ್ರಾಣ ದೇವರು ಪರಮಾತ್ಮನಿಗೆ ನಿಲಯರಾಗಿದ್ದಾರೆ ಅಂತ. ಅಂದರೆ ಮುಖ್ಯ ಪ್ರಾಣ ದೇವರು ಪರಮಾತ್ಮನಿಗೆ ಆಶ್ರಯರಾಗಿದ್ದಾರೆ, ಪರಮಾತ್ಮ ಮುಖ್ಯ ಪ್ರಾಣ ದೇವರಿಗೆ ಆಶ್ರಯನಾಗಿದ್ದಾನೆ, ಪರಸ್ಪರ ಒಬ್ಬರಿಗೊಬ್ಬರು. ಆದರೆ ಒಂದು ವ್ಯತ್ಯಾಸ, ಪರಮಾತ್ಮ ಮುಖ್ಯ ಪ್ರಾಣ ದೇವರಿಗೆ ಆಶ್ರಯ ಆಗಿದ್ದಾನೆ. ಯಾಕೆ ಅಂತ ಹೇಳಿದ್ರೆ ಮುಖ್ಯ ಪ್ರಾಣ ದೇವರ ಅಸ್ತಿತ್ವ ಉಳಿಯೋದಕ್ಕೆ ಪರಮಾತ್ಮ ವಿಶೇಷವಾಗಿ ಅವರಿಗೆ ಅನುಗ್ರಹ ಮಾಡಿದ್ರಿಂದಾಗಿ ಆ ಮುಖ್ಯ ಪ್ರಾಣ ದೇವರು ಜಗತ್ತಿನ ಪ್ರತಿಯೊಬ್ಬರಿಗೂ ಕೂಡ ಪ್ರಾಣವನ್ನು ಕೊಟ್ಟಿದ್ದಾರೆ. ಇನ್ನು ಮುಖ್ಯ ಪ್ರಾಣ ದೇವರಲ್ಲಿ ಪರಮಾತ್ಮ ಇದ್ದಾನೆ. ಯಾಕೆ ಅಂತ ಹೇಳಿದ್ರೆ ಅದು ಕೂಡ ಅವರಿಗೆ ಅನುಗ್ರಹ ಮಾಡ್ಲಿಕ್ಕೇನೆ. ಪರಮಾತ್ಮ ಮುಖ್ಯ ಪ್ರಾಣ ದೇವರಲ್ಲಿ ಇರುವುದಾಗಲಿ ಅಥವಾ ಮುಖ್ಯ ಪ್ರಾಣ ದೇವರು ಪರಮಾತ್ಮನಲ್ಲಿ ಇರುವುದಾಗಲಿ, ಎರಡೂ ಉದ್ದೇಶ ಪರಮಾತ್ಮ ಅವರಿಗೆ ಅನುಗ್ರಹ ಮಾಡಲಿಕ್ಕೆ ಅಂತ. ಹಾಗಾಗಿಯೇನೆ ನಾವು ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತ ಪರಮಾತ್ಮನನ್ನು ಚಿಂತನೆ ಮಾಡ್ತೇವೆ. ಹೀಗೆ ಪರಮಾತ್ಮ ಮುಖ್ಯ ಪ್ರಾಣದೇವರಿಗೆ ಆಶ್ರಯನಾಗಿದ್ದಾನೆ ಮತ್ತು ಮುಖ್ಯ ಪ್ರಾಣದೇವರ ಒಳಗಡೆನೂ ಪರಮಾತ್ಮ ತಾನು ಸನ್ನಿಹಿತನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಪ್ರಾಣನಿಲಯ ಎಂಬುದಾಗಿ ಹೆಸರು. ಮುಂದಿನ ನಾಮ ಪ್ರಾಣಭೃತ್ ಅಂತ. ಪ್ರಾಣಭೃತ್ ಶಬ್ದಕ್ಕೂ ಅದೇ ಅರ್ಥ, ಮುಖ್ಯ ಪ್ರಾಣದೇವರನ್ನು ವಿಶೇಷವಾಗಿ ಧಾರಣೆ ಮಾಡಿದವನು ಪರಮಾತ್ಮ ಅಂತ. ಮುಂದಿನ ನಾಮ ಪ್ರಾಣ ಜೀವನಃ ಎಂಬುದಾಗಿ. ಪ್ರಾಣ ಜೀವನಃ ಶಬ್ದಕ್ಕೆ ಅರ್ಥ ಪರಮಾತ್ಮ ಮುಖ್ಯ ಪ್ರಾಣದೇವರ ಸನ್ನಿಧಾನವನ್ನು ಪ್ರತಿಯೊಬ್ಬರ ದೇಹದಲ್ಲೂ ಇಡುವುದರ ಮೂಲಕ ಅವರನ್ನು ಜೀವಯತಿ, ಬದುಕಿಸಿದ್ದಾನೆ ಅಂತ. ಯಾಕೆ ಅಂತ ಹೇಳಿದ್ರೆ ಮುಖ್ಯ ಪ್ರಾಣ ದೇವರು ಇರುವ ತನಕ ನಾವು ಬದುಕಿರ್ತೇವೆ, ಜೀವನ ಮಾಡ್ತೇವೆ. ಆ ಮುಖ್ಯ ಪ್ರಾಣ ದೇವರು ಹೋದ ಮೇಲೆ ಜೀವಿಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಮುಖ್ಯ ಪ್ರಾಣ ದೇವರ ಮೂಲಕ ಪ್ರತಿಯೊಬ್ಬರನ್ನು ಜೀವಿಸುವಂತಹ, ಬದುಕಿಸಲಿಕ್ಕೆ ವ್ಯವಸ್ಥೆ ಮಾಡಿದಂತಹ ವ್ಯಕ್ತಿ ಪರಮಾತ್ಮ, ಬದುಕುವ ವ್ಯವಸ್ಥೆಯನ್ನು ಮಾಡಿದಂತಹವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪ್ರಾಣ ಜೀವನಃ ಎಂಬುದಾಗಿ ಹೆಸರು. ಇನ್ನು ಮುಖ್ಯ ಪ್ರಾಣದೇವರಿಗೂ ಜೀವನವನ್ನು ಕೊಟ್ಟಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪ್ರಾಣ ಜೀವನಃ ಎಂಬುದಾಗಿ ಹೆಸರು. ಮುಂದಿನ ನಾಮ ತತ್ವಂ ಎಂಬುದಾಗಿ. ತತ್ವಂ ಶಬ್ದಕ್ಕೆ ಪ್ರಧಾನ ಅರ್ಥ ತಿಳಿಯಬೇಕಾದದ್ದು ಅಂತ.
ತತ್ವಂ ಅಂತ ಹೇಳಿದ್ರೆ ತಿಳಿಯಬೇಕಾದದ್ದು. ನಾವೆಲ್ಲರೂ ಕೂಡ ತಿಳಿಯಬೇಕಾದಂತಹ ದೊಡ್ಡ ತತ್ವ ಅಂತ ಹೇಳಿದ್ರೆ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ತತ್ವಂ ಎಂಬುದಾಗಿ ಹೆಸರು. ಎಲ್ಲರೂ ಉಪಾಸನೆ ಮಾಡಲೇಬೇಕಾದಂತಹ, ತಿಳಿಯಲೇಬೇಕಾದಂತಹ ದೊಡ್ಡ ತತ್ವ ಪರಮಾತ್ಮ ಅಂತ. ಇನ್ನೊಂದು ಅರ್ಥ ತತ್ ವ ಅಂತ. ವ ಅಂತ ಹೇಳಿದ್ರೆ ಜ್ಞಾನರೂಪ ಅಂತ. ತಥಾ ಅಂತ ಹೇಳಿದ್ರೆ ಎಲ್ಲ ಕಡೆ ವ್ಯಾಪ್ತವಾದದ್ದು ಅಂತ. ಎಲ್ಲ ಕಡೆ ವ್ಯಾಪಿಸಿರುವಂತಹ ಜ್ಞಾನಸ್ವರೂಪಿ ಪರಮಾತ್ಮ. ತಥಾ ಅಂತ ಹೇಳಿದ್ರೆ ವ್ಯಾಪ್ತವಾದದ್ದು, ಎಲ್ಲ ಕಡೆ ಇರುವಂಥದ್ದು. ವ ಅಂತ ಹೇಳಿದ್ರೆ ಜ್ಞಾನ ಸ್ವರೂಪಿಯಾದಂಥವನು ಅಂತ. ಹೀಗೆ ಎಲ್ಲ ಕಡೆ ವ್ಯಾಪಿಸಿರುವಂತಹ ಜ್ಞಾನ ಸ್ವರೂಪಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ತತ್ವಂ ಎಂಬುದಾಗಿ ಹೆಸರು. ಮುಂದಿನ ನಾಮ ತತ್ವವಿತ್ ಎಂಬುದಾಗಿ. ತತ್ವವಿತ್ ಶಬ್ದಕ್ಕೆ ಅರ್ಥ ತತ್ವ ಅಂತ ಹೇಳಿದ್ರೆ ಹಿಂದೆ ಹೇಳಿದಂತೆ ತಿಳಿಯಬೇಕಾದದ್ದು ಅಂತ. ಪ್ರಧಾನವಾಗಿ ಎಷ್ಟು ತತ್ವಗಳು ಅಂತ ಹೇಳಿದ್ರೆ ಆ ತತ್ವ ಸಂಖ್ಯಾನದಲ್ಲಿ ಹೇಳ್ಬೇಕಾದ್ರೆ ಸ್ವತಂತ್ರಂ ಅಸ್ವತಂತ್ರಂ ಚ ದ್ವಿವಿಧಂ ತತ್ವಮಿಷ್ಯತೆ ಅಂತ ಒಟ್ಟು ಎರಡು ತತ್ವಗಳು ಅಂತೆ. ಒಂದು ಸ್ವತಂತ್ರ ತತ್ವ, ಇನ್ನೊಂದು ಅಸ್ವತಂತ್ರ ತತ್ವ. ಸ್ವತಂತ್ರ ತತ್ವ ಅಂತ ಹೇಳಿದ್ರೆ ಅದು ಪರಮಾತ್ಮ. ಅಸ್ವತಂತ್ರ ತತ್ವ ಅಂತ ಹೇಳಿದ್ರೆ ಲಕ್ಷ್ಮೀ ದೇವಿಯಿಂದಾಗಿ ಪ್ರಾರಂಭ ಮಾಡಿ ಒಂದು ತೃಣದ ಪರ್ಯಂತ, ಹುಲ್ಲಿನ ಪರ್ಯಂತ ನಾವೆಲ್ಲರೂ ಕೂಡ ಅಸ್ವತಂತ್ರ ತತ್ವರು ಅಂತ. ಪರಮಾತ್ಮ ತತ್ವವಿತ್, ಪ್ರಧಾನ ತತ್ವ ಪರಮಾತ್ಮ, ಅವನ ಬಗ್ಗೆನೂ ಪರಮಾತ್ಮ ವಿತ್ ಅಂತ ಹೇಳಿ ತಿಳಿದುಕೊಂಡಿದ್ದಾನೆ ಅಂತ. ಇನ್ನು ಅಸ್ವತಂತ್ರರಾದಂತಹ ನಮ್ಮೆಲ್ಲರ ಬಗ್ಗೆನೂ ಕೂಡ ಪರಮಾತ್ಮ ತಿಳಿದುಕೊಂಡಿದ್ದಾನೆ. ವಿತ್ ಅಂತ ಹೇಳಿ ತಿಳಿದುಕೊಂಡಿರುವುದು ಅಂತ. ಹೀಗೆ ಸ್ವತಂತ್ರ ತತ್ವವಾದಂತಹ ಪರಮಾತ್ಮನ ಬಗ್ಗೆನೂ ಪರಮಾತ್ಮನಿಗೆ ಸಂಪೂರ್ಣ ಜ್ಞಾನ ಇದೆ. ಅಸ್ವತಂತ್ರವಾದಂತಹ ಲಕ್ಷ್ಮೀದೇವಿಯಿಂದಾಗಿ ಆರಂಭ ಮಾಡಿ ಪ್ರತಿಯೊಂದು ಜೀವಿಗಳ ಜೀವಿಗಳ ಬಗ್ಗೆ, ಜಡದ ವಸ್ತುವಿನ ಬಗ್ಗೆನೂ ಕೂಡ ಪರಮಾತ್ಮನಿಗೆ ಜ್ಞಾನ ಇದೆ. ಹಾಗಾಗಿ ಪರಮಾತ್ಮ ತತ್ವವಿತ್ ಎಂಬುದಾಗಿ ಹೆಸರು. ಒಟ್ಟಿನಲ್ಲಿ ಸರ್ವಜ್ಞ, ಎಲ್ಲ ತತ್ವಗಳನ್ನು ಕೂಡ ತಿಳಿದವನು ಅಂತ ಪರಮಾತ್ಮನಿಗೆ ತತ್ವವಿತ್ ಶಬ್ದಕ್ಕೆ ತತ್ಶಬ್ದದಿಂದಾಗಿ ಕರೀತಾರೆ. ಇನ್ನು ಆ ಪರಮಾತ್ಮನ ಅನುಗ್ರಹದಿಂದಾಗಿ ನಾವು ಕೂಡ ನಮ್ಮ ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ತತ್ವಗಳನ್ನು ತಿಳಿಯಬಹುದು, ಅರಿಯಬಹುದು. ಹಾಗಾಗಿ ಪರಮಾತ್ಮನಿಗೆ ತತ್ವವಿತ್ ಎಂಬುದಾಗಿ ಹೆಸರು.
ಮುಂದಿನ ನಾಮ ಏಕಾತ್ಮ ಎಂಬುದಾಗಿ. ಏಕಾತ್ಮ ಶಬ್ದಕ್ಕೆ ಅರ್ಥ ಪರಮಾತ್ಮ ತಾನೊಬ್ಬನೇನೆ ಪ್ರತಿಯೊಬ್ಬರ ಒಳಗಡೆನೂ ಕೂಡ, ಪ್ರತಿಯೊಬ್ಬ ಆತ್ಮರಲ್ಲಿಯೂ ಕೂಡ ಅಂತರ್ಯಾಮಿಯಾಗಿ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಏಕಾತ್ಮ, ತಾನೊಬ್ಬನೇ ಪ್ರತಿಯೊಬ್ಬ ಅನಂತ ಜೀವಿಗಳ ಒಳಗಡೆ ಅಂತರ್ಯಾಮಿಯಾಗಿ ಇದ್ದಾನೆ. ಇನ್ನೊಂದು ಅರ್ಥ ಏಕ ಅಂತ ಹೇಳಿದ್ರೆ ಪ್ರಧಾನ ಅಂತ, ಏಕಾತ್ಮ ಅಂತ ಹೇಳಿದ್ರೆ ಪ್ರಧಾನ ಆತ್ಮ, ಅರ್ಥಾತ್ ಸರ್ವ ಸರ್ವೋತ್ತಮ ಎಂಬುದಾಗಿ ಏಕಾತ್ಮ ಎನ್ನುವಂತಹ ಶಬ್ದಕ್ಕೆ ಅರ್ಥ. ಕೊನೆಯ ನಾಮ ಜನ್ಮ ಮೃತ್ಯು ಜರಾತಿಗಹ ಎಂಬುದಾಗಿ. ಜನ್ಮ ಅಂತ ಹೇಳಿದ್ರೆ ಹುಟ್ಟುವುದು, ಮೃತ್ಯು ಅಂತ ಹೇಳಿದ್ರೆ ಸಾಯುವುದು, ಜರ ಅಂತ ಹೇಳಿದ್ರೆ ಮುಪ್ಪು, ವಯಸ್ಸಾಗುವುದು. ಇದ್ಯಾವುದೂ ಕೂಡ ಪರಮಾತ್ಮನಿಗೆ ಇಲ್ಲ. ಕೆಲವೊಬ್ಬರು ಜನ್ಮ ಮೃತ್ಯು ಅಂದ್ರೆ ಹುಟ್ಟು ಸಾವು ಪರಮಾತ್ಮನಿಗೆ ಇಲ್ಲ ಅಂತ ಹೋಗ್ತಾರೆ. ಆದರೆ ಜರ ಅಂದ್ರೆ ಪರಮಾತ್ಮನಿಗೆ ಮುಪ್ಪು ಎಂಬುದು ಬರುತ್ತೆ ಅಂತ ಕೆಲವರ ವಾದ. ಆದರೆ ಇಲ್ಲಿ ಹೇಳುವಂತೆ ಜನ್ಮ ಮೃತ್ಯು ಜರಾತಿಗಹ, ವಯ ಹುಟ್ಟುವುದು, ಸಾಯುವುದು, ವಯಸ್ಸಾಗುವುದು, ಮುಪ್ಪು ಯಾವುದೂ ಕೂಡ ಪರಮಾತ್ಮನಿಗೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಹುಟ್ಟು ಸಾವು ಮುಪ್ಪು ಎಲ್ಲ ಬರೋದು ಯಾವಾಗ ಅಂತ ಹೇಳಿದ್ರೆ ಪ್ರಕೃತಿಯ ಸಂಬಂಧ ಇದ್ದಾಗ, ಅರ್ಥಾತ್ ಈ ಮಣ್ಣು, ನೆಲ, ಮಣ್ಣು, ಆಕಾಶ, ಗಾಳಿ, ಬೆಂಕಿ, ನೀರು, ಈ ಪಂಚಭೂತಗಳು, ಪೃಥಿವಿ, ಅಪು, ತೇಜ, ವಾಯು, ಈ ಪಂಚಭೂತಗಳ ಸಂಪರ್ಕ ಇದ್ದಾಗ ಆ ಶರೀರಕ್ಕೆ ಹುಟ್ಟು ಸಾವು ವಯಸ್ಸಾಗುವುದು ಎಂಬುದು ಬರುತ್ತೆ. ಆದರೆ ಪರಮಾತ್ಮನ ಶರೀರ ಅಪ್ರಾಕೃತವಾದಂತಹ, ಪ್ರಕೃತಿಯ ಸಂಬಂಧ ಇಲ್ಲದೇ ಇರುವಂತಹ ಶರೀರ, ಜ್ಞಾನಾನಂದಮಯವಾದಂತಹ ಶರೀರ. ಹಾಗಾಗಿ ಪರಮಾತ್ಮನಿಗೆ ಜನ್ಮ ಮೃತ್ಯು ಜರಾತಿಗಹ, ಹುಟ್ಟು ಸಾವು ಮುಪ್ಪನ್ನು ದಾಟಿದಂತಹ ವ್ಯಕ್ತಿ ಅಂತ ಹೆಸರು. ಇನ್ನು ಆ ಪರಮಾತ್ಮನ ಅನುಗ್ರಹ ಇದ್ದರೆ ನಾವು ಕೂಡ ಹುಟ್ಟು ಸಾವು ಮುಪ್ಪು ಇಲ್ಲದೇ ಇರುವಂತಹ ಶಾಶ್ವತ ಸುಖ ಸ್ವರೂಪವಾದಂತಹ ಮೋಕ್ಷವನ್ನು ಪಡೆಯಲಿಕ್ಕೆ ಸಾಧ್ಯ. ಹಾಗಾಗಿ ಪರಮಾತ್ಮನಿಗೆ ಜನ್ಮ ಮೃತ್ಯು ಜರಾತಿಗಹ ಎಂಬುದಾಗಿ ಹೆಸರು. ಹೀಗೆ ಪ್ರಮಾಣಂ ಪ್ರಾಣನಿಲಯ ಪ್ರಾಣಭೃತ್ ಪ್ರಾಣಜೀವನಃ ತತ್ವಂ ತತ್ವವಿತ್ ಏಕಾತ್ಮ ಜನ್ಮ ಮೃತ್ಯು ಜರಾತಿಗಹ ಎಂಬುದಾಗಿ ಎಂಟು ನಾಮಗಳ ಚಿಂತನೆ ಈ ಒಂದು ನೂರ ಮೂರನೇ ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.